ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ತಿಳಿದಿರುವಂತೆ ನಾಳೆಯ ಅತ್ಯಂತ ವಿಶೇಷವಾದಂಥ ವೈಕುಂಠ ಏಕಾದಶಿ, ಮುಕ್ಕೋಟಿ ಏಕಾದಶಿಯ ಪೂಜಾ ಸಮಯ ಹಾಗೂ ಮಹೂರ್ತವನ್ನು ಈ ದಿನ ನಾನು ತಿಳಿಸ್ಕೊಡ್ತೀನಿ. ಹಾಗೆ ಈ ವಿಡಿಯೋದ ಕೊನೆಯಲ್ಲಿ ಆರು ರಾಶಿಯವರಿಗೆ ಒಂದು ವಿಶೇಷವಾದಂಥ ಯೋಗ ಪ್ರಾಪ್ತಿಯಾಗತ್ತೆ. ಆ ರಾಶಿಗಳು ಯಾವುದು ಹಾಗೂ ನಾಳೆ ನೀವು ಯಾವ ದಾನವನ್ನು ಮಾಡೋದ್ರಿಂದ ನಿಮ್ಮ ಎಲ್ಲ ಜಾತಕದ ಕರ್ಮಗಳು ಕೂಡ ಕಳೆದು ನಿಮಗೆ ಒಂದು ವಿಶೇಷವಾದಂಥ ಫಲ ದೊರೆಯುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ವೈಕುಂಠ ಏಕಾದಶಿ ತಿಥಿ ಪ್ರಾರಂಭ ಈಗಾಗಲೇ ಆಗೋಗಿರೋದ್ರಿಂದ ನಾಳೆ ಬೆಳಿಗ್ಗೆ ಹತ್ತು ಇಪ್ಪತ್ತೆರಡು ಗಂಟೆಯವರೆಗೆ ಮಾತ್ರ ವೈಕುಂಠ ಏಕಾದಶಿ ತಿಥಿ ನಮಗೆ ಲಭ್ಯವಿರುತ್ತೆ. ಆದ್ದರಿಂದ ನಾಳಿನ ಪೂಜಾ ಸಮಯವನ್ನು ನಾನು ನಿಮಗೆ ಮೊದಲು ತಿಳಿಸ್ಕೊಡ್ತೀನಿ. ನಾಳೆ ಧನುರ್ಮಾಸದ ವಿಶೇಷವಾದ ಏಕಾದಶಿ ಆಗಿರೋದ್ರಿಂದ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದ ಪೂಜೆ ಅತ್ಯಂತ ಶ್ರೇಷ್ಠ. ನಾಳೆ ಬೆಳಿಗ್ಗೆ ಐದು ಮೂವತ್ತ ಏಳರಿಂದ ಆರು ಇಪ್ಪತ್ತೆರಡು ಗಂಟೆಯ ಒಳಗಾಗಿ ಒಂದು ವಿಶೇಷವಾದಂಥ ಮುಹೂರ್ತ ಇದೆ. ಈ ಮುಹೂರ್ತದಲ್ಲಿ ನೀವು ಧನುರ್ಮಾಸದ ಈ ಏಕಾದಶಿಯ ಪೂಜೆಯನ್ನ ಮಾಡಿ ನಿಮ್ಮ ಕೋರಿಕೆಗಳನ್ನು ಭಗವಂತನ ಮುಂದೆ ಇಟ್ಟು ಪ್ರಾರ್ಥನೆಯನ್ನ ಮಾಡೋದ್ರಿಂದ ಖಂಡಿತ ನಿಮಗೆ ಎಲ್ಲ ರೀತಿಯ ಶುಭ ಫಲಗಳು ಪ್ರಾಪ್ತಿಯಾಗತ್ತೆ. ಯಾರಿಗೆ ಈ ಮುಹೂರ್ತದಲ್ಲಿ ಪೂಜೆ ಮಾಡೋದಕ್ಕೆ ಸಾಧ್ಯವಾಗೋದಿಲ್ವೋ ಅಂಥವ್ರಿಗೆ ಮತ್ತೊಂದು ಮುಹೂರ್ತವನ್ನು ಕೂಡ ನಾನೀಗ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಎರಡನೇ ಮುಹೂರ್ತ ಬೆಳಿಗ್ಗೆ ಎಂಟು ಮೂವತ್ತೈದರಿಂದ ಪ್ರಾರಂಭವಾಗುತ್ತೆ, ಒಂಬತ್ತು ಐವತ್ತೆರಡರವರೆಗೆ ಇರುತ್ತೆ. ಈ ಎರಡೂ ಮುಹೂರ್ತಗಳಲ್ಲಿ ಸಹಿತ ನೀವು ಭಗವಂತನನ್ನ ಪೂಜೆಯನ್ನ ಮಾಡಿ ಮಹಾವಿಷ್ಣುವಿನ ಒಂದು ಅಷ್ಟೋತ್ತರವನ್ನಾಗಲಿ ಅಥವಾ ವಿಷ್ಣು ದೇವರಿಗೆ ಪ್ರಿಯವಾದಂತಹ ಶ್ಲೋಕವನ್ನಾಗಲಿ ಪಠಣ ಮಾಡೋದ್ರಿಂದ, ಪಾರಾಯಣ ಮಾಡೋದ್ರಿಂದ ನಿಮ್ಮ ಕೋರಿಕೆಗಳು ಸಂಪೂರ್ಣವಾಗಿ ಈಡೇರುತ್ತೆ. ಇನ್ನು ನಾಳೆ ಸಂಪೂರ್ಣ ಆರು ರಾಶಿಯವರಿಗೆ ವಿಶೇಷವಾದಂಥ ಚಂದ್ರಬಲ ಪ್ರಾಪ್ತಿಯಾಗತ್ತೆ. ಈ ಆರು ರಾಶಿಯವರು ನಾಳೆ ಯಾವುದೇ ರೀತಿಯ ಶುಭ ಕಾರ್ಯಗಳನ್ನು ಕೈಗೊಳ್ಳಬಹುದು ಅಥವಾ ನೀವು ಯಾವುದೇ ರೀತಿಯ ಚಿನ್ನ ಬೆಳ್ಳಿ ಖರೀದಿ ಮಾಡೋದ್ರಿಂದ ನಿಮಗೆ ಬಹಳನೇ ಅಭಿವೃದ್ಧಿ ಉಂಟಾಗತ್ತೆ. ಆ ಆರು ರಾಶಿಗಳು ಯಾವುದು ಅಂತ ಅಂದರೆ ವೃಷಭ ರಾಶಿ, ಸಿಂಹರಾಶಿ, ಧನುರ್ರಾಶಿ, ಕರ್ಕ ರಾಶಿ, ವೃಶ್ಚಿಕ ರಾಶಿ ಮತ್ತು ಮೀನರಾಶಿ. ಈ ಆರು ರಾಶಿಯವರು ನಾಳೆ ಮಧ್ಯಾಹ್ನ ಮೂರು ಗಂಟೆ ನಲವತ್ತು ನಿಮಿಷದಿಂದ ಸಂಜೆ ಐದು ಗಂಟೆ ಐವತ್ತು ನಿಮಿಷದ ಒಳಗಾಗಿ ಬಹಳನೇ ಒಂದು ವಿಶೇಷವಾದಂಥ ಚಂದ್ರಬಲ ಪ್ರಾಪ್ತಿಯಾಗೋದ್ರಿಂದ ನೀವೇನಾದರೂ ಹೊಸ ವಾಹನ, ಚಿನ್ನ, ಬೆಳ್ಳಿ ಯಾವುದನ್ನೇ ಖರೀದಿ ಮಾಡಬೇಕಾದ್ರೂ ಕೂಡ ನಾಳೆ ವಿಶೇಷವಾದ ವೈಕುಂಠ ಏಕಾದಶಿಯ ದಿನ ಖರೀದಿಯನ್ನು ಮಾಡೋದ್ರಿಂದ ನಿಮಗೆ ಬಹಳನೇ ಅಭಿವೃದ್ಧಿ ಉಂಟಾಗತ್ತೆ. ನಾಳೆ ಮುಕ್ಕೋಟಿ ಏಕಾದಶಿ ಆಗಿರೋದ್ರಿಂದ ಒಂದು ಸಣ್ಣ ದಾನವನ್ನು ಮಾಡೋದ್ರಿಂದ ನಮ್ಮ ಜಾತಕದ ಹಲವಾರು ದೋಷಗಳನ್ನು ನಾವು ಸರಳ ರೀತಿಯಲ್ಲಿ ಪರಿಹಾರ ಮಾಡ್ಕೋಬಹುದಾಗಿದೆ. ನಾಳೆ ಮುಕ್ಕೋಟಿ ದೇವರ ದೇವರುಗಳಿಗೂ ಸಹಿತ ಮಹಾವಿಷ್ಣು ದರ್ಶನವನ್ನು ಕೊಡೋದ್ರಿಂದ ಮುಕ್ಕೋಟಿ ದೇವತೆಗಳಿಗೂ ಪ್ರೀತಿ ಆಗಲಿ ಅಂತ ಹೇಳಿ ದೇವಸ್ಥಾನಗಳಿಗೆ ನೀವು ಹೋಗಿ ಮೂವತ್ತ ಮೂರು ಬಾಳೆಹಣ್ಣನ್ನ ತಾಂಬೂಲ ದಕ್ಷಿಣೆಯ ಸಮೇತವಾಗಿ ಅರ್ಚಕರಿಗೆ ಕೊಟ್ಟು ನಮಸ್ಕಾರವನ್ನ ಮಾಡಬೇಕು. ಅಥವಾ ನಿಮಗೆ ಈ ರೀತಿ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋಂಥವ್ರು ಮೂವತ್ತ ಮೂರು ರೂಪಾಯಿನ ನಾಣ್ಯವನ್ನ ದೇವಸ್ಥಾನಗಳಿಗೆ ಹೋಗಿ ನೀವು ದೇವರಿಗೆ ಬೇಡ್ಕೊಂಡು ಹುಂಡಿಯಲ್ಲಿ ಹಾಕಿ ಅರ್ಪಣೆಯನ್ನ ಮಾಡಿ ಬನ್ನಿ. ಇದನ್ನ ನೀವು ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಜಾತಕದಲ್ಲಿನ ಹಲವಾರು ದೋಷಗಳು ನಿಮಗೆ ಪರಿಹಾರ ಆಗತ್ತೆ. ಮುಕ್ಕೋಟಿ ದೇವತೆಗಳು, ಮೂವತ್ತ ಮೂರು ಕೋಟಿ ದೇವತೆಗಳ ಒಂದು ಆಶೀರ್ವಾದ ನಿಮಗೆ ಪ್ರಾಪ್ತಿಯಾಗತ್ತೆ. ತಾಂಬೂಲ ದಕ್ಷಿಣೆಯ ಸಮೇತ ಅಂತ ಹೇಳಿದ್ರೆ ವೀಳ್ಯದೆಲೆ ಅಡಿಕೆ ಮೇಲೆ ನಿಮಗೆ ಯಥಾಶಕ್ತಿ ಶಕ್ತ್ಯಾನುಸಾರ ಒಂದು ರೂಪಾಯಿ ಆದರೂ ಇಡ್ಬೋದು ಅಥವಾ ನೂರು ರೂಪಾಯಿ ಆದರೂ ದಕ್ಷಿಣೆಯನ್ನ ಇಟ್ಟು ನೀವು ಅರ್ಚಕರಿಗೆ ದಾನವನ್ನ ಕೊಡಬೇಕಾಗತ್ತೆ.
ಮಹಾವಿಷ್ಣು ತಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಬೇಡ್ಕೋತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಧನ್ಯವಾದಗಳು.